ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿದಂತಹ ಸೇನಾನಿ ಯಾರು ಇದ್ದೀರಾ? ಕಳೆದ ಚುನಾವಣೆ ಸ್ಪರ್ಧೆ ಮಾಡಿದಂತವರು ಸೇರಿದಂತೆ ಹತ್ತಾರು ಜನ ಇವತ್ತು ಎರಡು ನದಿಗಳ ಸಂಗಮ, ಬಹಳ ಪ್ರಮುಖವಾದಂತಹ ಎರಡು ಈ ಭಾಗದ ನದಿಗಳು. ಮುಂದೆ ಯಾವ ಬಂದಿದ್ದೋ ಗೊತ್ತಿಲ್ಲ, ಯಾಕಂದ್ರೆ ಬಹಳ 30-40 ವರ್ಷಗಳಿಂದಲೇ ನಾನು ದೇಶದ ರಿಜಿಸ್ಟರ್ ಕಚೇರಿಗೆ ಭೇಟಿ ಕೊಟ್ಟ ನೆನಪು, ಅಥವಾ ತದನಂತರದಲ್ಲಿ ಲಂಚಮುಕ್ತದಿಂದ ಏನಾದ್ರೂ ತಹಸೀಲ್ದಾರ್ ಕಚೇರಿಗೆ ಭೇಟಿ ಕೊಟ್ಟಿದ್ವೇನೋ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ. ಆದ್ರೆ ಇಲ್ಲಿ 2014-15ರ ಸಂದರ್ಭದಲ್ಲಿ ನನಗೆ ಜ್ಞಾಪಕ ಇರುವ ಹಾಗೆ ಈ ಟಿ ನರಸೀಪುರದಲ್ಲಿ ಒಂದು ರೀತಿಯ ಪುಣ್ಯಕ್ಷೇತ್ರ. ಇಲ್ಲಿ ಒಬ್ಬ ಒಳ್ಳೆಯ ಏನಪ್ಪಾ ಸಬ್ ರಿಜಿಸ್ಟ್ರಾರ್ ಹೆಸರು, 2014-15ರಲ್ಲಿ ಇಲ್ಲಿ ಸಬ್ ರಿಜಿಸ್ಟ್ರಾರ್ ಅಂದ್ರೆ ಲಂಚಕೋರರು, ಭ್ರಷ್ಟರು, ಹಣ ಎಣಿಸೋದಿಕ್ಕೆ ಕೂತ್ಕೊಂಡಿರುವಂತಹ ಖದೀಮರು ಅಂತ ಇರುವಂತಹ ಸಂದರ್ಭದಲ್ಲಿ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಇಲ್ಲಿ ಟಿ ನರಸೀಪುರದಲ್ಲಿ ಸಬ್ ರಿಜಿಸ್ಟ್ರಾರ್ ಆಗಿದ್ರು. ಗೊತ್ತಿದೆಯಲ್ಲ ಯಾರಿಗಾದ್ರು? ಹೊಗೆ ಹಾಕ್ಸ್ಕೊಂಡು ಹೋಗ್ಬಿಟ್ರು ಒಂಥರ ಹಂಗೆ ಆಯ್ತು. ಚೆಲುವರಾಜು ಅಂತ ಅಣ್ಣ ಸ್ವಲ್ಪ ಬಿಸಿಲಲ್ಲಿ ಕುಡಿದೆಲ್ಲ ಇಳಿಬೇಕು. ಚೆಲುವರಾಜು ಅಂತ ಆ ಮನುಷ್ಯ ಬಹುಶಃ ನಮ್ಮ ರಾಜ್ಯದಲ್ಲಿ ಯಾರೂ ಯಾವ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲೂ ಮಾಡದಷ್ಟು ವ್ಯವಸ್ಥಿತವಾಗಿ ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನು ನಡೆಸ್ತಾ ಇದ್ರು. ಅಲ್ಲಿ ಯಾವುದೇ ರಿಜಿಸ್ಟ್ರೇಷನ್ ಹೋದಂತಹ ಜನರು ಕೌಂಟರ್ 1, ಕೌಂಟರ್ 2, ಕೌಂಟರ್ 3 ಹೀಗೆ ಆ ಒಂದು ಕೌಂಟರ್ ಮುಗಿದ ಮೇಲೆ ಇನ್ನೊಂದು counter, next counter, next counter, ಹೀಗೆ ಕೊನೆಗೆ ಸಬ್ ರಿಜಿಸ್ಟ್ರಾರ್ ತನಕ ವ್ಯವಸ್ಥಿತವಾಗಿ ಯಾರಿಗೂ ಲಂಚ ಕೊಡದೆ ಯಾರನ್ನು ಕೇಳದೆ ಕೌಂಟರ್ ಒಂದಾದ್ಮೇಲೆ ಯಾವ ಕೌಂಟರ್ ಹೋಗ್ಬೇಕು ನಾವು? ಕೌಂಟರ್ 2, ಅದಾದ್ಮೇಲೆ ಕೌಂಟರ್ 3, ಹೀಗೆ ಇದಾದ್ಮೇಲೆ ನೆಕ್ಸ್ಟ್ ಕೌಂಟರ್ ಹೋಗಿ, ನೆಕ್ಸ್ಟ್ ಕೌಂಟರ್ ಹೋಗಿ ಅಂತ ಹೇಳುವಂತ ಎಷ್ಟೋ ಕಡೆ ಇವತ್ತಿಗೂ ದರಿದ್ರ, ಭ್ರಷ್ಟ, ಅಯೋಗ್ಯ ಸರ್ಕಾರಿ ಅಧಿಕಾರಿಗಳು ಅವ್ರ ಟೇಬಲ್ ಹೋದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಅಂತ ಹೇಳೋದಿಲ್ಲ. ನಿನ್ ಕರ್ಮ, ನಾನು ಕೊಟ್ಟಿರೋದು ಕೊಟ್ಟೆ ತಗೊಳ್ತೀನಿ, ಮುಂದಿನವ್ನು ಯಾರು ಕೊಡ್ಬೇಕು ನನಗೆ ಗೊತ್ತಿಲ್ಲ. ಈ ತರಕ್ಕೆ ಜನವಿರೋಧಿಗಳಾಗಿ, ಜನಭಕ್ಷಕರಾಗಿ ಇವತ್ತು ನಮ್ಮ ಸರ್ಕಾರಿ ಅಧಿಕಾರಿಗಳು. ನಾನು ಒಬ್ಬ ಸರ್ಕಾರಿ ನೌಕರರ, ನಿವೃತ್ತ ಸರ್ಕಾರಿ ನೌಕರರ ಮಗ. ನಮ್ಮ ಅಪ್ಪನ ಕಾಲಕ್ಕೆ ಹೋಯ್ತು ನ್ಯಾಯ, ನೀತಿ, ಧರ್ಮ ಎಲ್ಲ. ಇವತ್ತಿರುವಂತವರು ಭಕ್ಷಕರು, ಹರಿದು ಮುಕ್ಕಿ ತಿನ್ನುವಂತ ಕಡುಭ್ರಷ್ಟ ಅಧಿಕಾರಿಗಳು ಈ ನನ್ನ ಪವಿತ್ರ ಕರ್ನಾಟಕದಲ್ಲಿ ಇವತ್ತಿದ್ದಾರೆ. ಆದ್ರೆ ಆ ಪುಣ್ಯಾತ್ಮ ಚೆಲುವರಾಜು ಅಷ್ಟೇ ಅಲ್ಲ, ತನ್ನದೇ ದುಡ್ಡಲ್ಲಿ ರಾಜ್ಯದಲ್ಲಿ ಎಲ್ಲೂ ಇಲ್ಲದಂತಹ ರೀತಿಯಲ್ಲಿ ಸುಮಾರು 1.5 ಲಕ್ಷ ಖರ್ಚು ಮಾಡಿ ಆವತ್ತಿನ ಕಾಲಕ್ಕೆ, ಇವತ್ತು ಜುಲ್ಬಿ 25,000, 15-20 ಸಾವಿರಕ್ಕೆ ಇಂಟರ್ನೆಟ್ ಕೂಡ ಹಾಕಿರುವಂತಹ CCTV setup ಬರುತ್ತೆ. ಆದ್ರೆ ಆವತ್ತಿಗೆ ಪಾಪ 1.5 ಲಕ್ಷ ಖರ್ಚು ಮಾಡಿ, ತುಂಬಾ ನಾನು ಹೇಳ್ತಿರೋದು 8-9 ವರ್ಷಗಳ ಹಿಂದೆ ಆವತ್ತಿಗೆ CCTV ಹಾಕಿದ್ರು. ಆವತ್ತು ಇವತ್ತು ನಿಮ್ಮ ಸಂಸದರು ಯಾರಪ್ಪ?
ಯಾರು? ಶ್ರೀನಿವಾಸ್ ಪ್ರಸಾದ್. ಅವತ್ತೇನಾಗಿದ್ರು ಗೊತ್ತಾ? ರಾಜ್ಯದ ಕಂದಾಯ ಇಲಾಖೆ ಸಚಿವರಾಗಿದ್ರು. ಈ ಟಿ ನರಸೀಪುರದ ಒಂದು ಭಾಗ ನಂಜನಗೂಡು ಬರುತ್ತೋ ಇಲ್ವೋ? ನಂಜನಗೂಡಿನ MLA, ಆ ನಂಜನಗೂಡಿನ ತಾಲೂಕು ಕಚೇರಿ, ನಂಜನಗೂಡಿಗೆ ಇಬ್ರು MLAಗಳು, ಒಬ್ರು ಶ್ರೀನಿವಾಸ್ ಪ್ರಸಾದ್, ಇನ್ನೊಬ್ರು ಸಿದ್ದರಾಮಯ್ಯ. ಯಾಕಂದ್ರೆ ವರುಣಾ ವಿಧಾನಸಭಾ ಕ್ಷೇತ್ರದ ಕೆಲವೊಂದು ಭಾಗ ನಂಜನಗೂಡು ತಾಲೂಕು ಬರುತ್ತೆ. ನಂಜನಗೂಡು ತಾಲೂಕು 6-7 ವರ್ಷದಿಂದ ನಾನು ಬಂದಾಗ ಹಂದಿ ಗೂಡು, ಏನಂತಾರೆ ಶಿಸ್ತೆದಾರು, ಡೆಪ್ಯೂಟಿ ತಹಸೀಲ್ದಾರ್, ಅವನು ಕಾರಿಡಾರಲ್ಲಿ ಟೇಬಲ್ ಹಾಕೊಂಡು ಕೂತಿದ್ದ ಕಣ್ರಯ್ಯ. ಒಬ್ಬ CM ಕ್ಷೇತ್ರದ ತಹಸೀಲ್ದಾರ್ ಕಚೇರಿಯಲ್ಲಿ ಕಾರಿಡಾರಲ್ಲಿ ಟೇಬಲ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದ. ಅಷ್ಟು ದಟ್ಟ ದರಿದ್ರವಾಗಿತ್ತು ನಂಜನಗೂಡು ತಾಲೂಕು ಕಚೇರಿ. ಅವತ್ತು ನಾವು ಅಭಿಯಾನ ಮಾಡಿ ಪೇಪರ್ಗಳೆಲ್ಲ ಬಂತು. ನಾನು ಸರಿಯಾಗಿ ಆಕ್ರೋಶದಿಂದ ಟೀಕೆ ಮಾಡಿದ್ದು, ದೊಡ್ಡ ದೊಡ್ಡ ಪೇಪರ್ಗಳೆಲ್ಲ ಬಂತು. ಆಮೇಲೆ ಸ್ವಲ್ಪ ನಾಚಿಕೆ ಆಯ್ತು ಅನ್ಸುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಂದಾಯ ಸಚಿವ ಶ್ರೀನಿವಾಸ ಪ್ರಸಾದ್ಗೆ. ಆಮೇಲೆ ನಂಜನಗೂಡಲ್ಲಿ ಒಂದು ಒಳ್ಳೆ ತಾಲೂಕು ಆಫೀಸ್ ಮಾಡಿದ್ರು. ನಾವು ಪ್ರಶ್ನೆ ಮಾಡಿದ್ದು ಬೇರೆ ಯಾವನ್ನೂ ಕೇಳಿರ್ಲಿಲ್ಲ. ಆವತ್ತು ಕಂದಾಯ ಸಚಿವ ಶ್ರೀನಿವಾಸ ಪ್ರಸಾದ್ ಓಹೋ ಭಾಷಣದಲ್ಲಿ ಮಾತ್ರ ಎಲ್ಲರೂ ಶ್ರೀರಾಮಚಂದ್ರನ ತುಂಡುಗಳೇ, ಸತ್ಯ ಹರಿಶ್ಚಂದ್ರನ ತುಂಡುಗಳೇ. ಶ್ರೀನಿವಾಸ ಪ್ರಸಾದ್ ಹೇಳಿದ್ರು, ನಮ್ಮ ರಾಜ್ಯದ ಎಲ್ಲ ಎಲ್ಲೆಲ್ಲಿ ಸಬ್ ರಿಜಿಸ್ಟ್ರಾರ್ ಇದೆಯೋ ಅಲ್ಲೆಲ್ಲ ನಾವು CCTV ಹಾಕ್ತೀವಿ, ಈಗಾಗಲೇ ಟಿ ನರಸೀಪುರದಲ್ಲಿ CCTV ಹಾಕಲಾಗಿದೆ. ಅವರು ಸರ್ಕಾರದ ದುಡ್ಡು ಕೊಟ್ಟಿಲ್ಲ, ಅವ್ರ ಅಪ್ಪನ ಮನೆದು ಕೊಟ್ಟಿರ್ಲಿಲ್ಲ ಯಾರೂನು. ಪಾಪ ತನ್ನ ಸ್ವಂತ ದುಡಿಮೆ ಹಣದಲ್ಲಿ ಚೆಲುವರಾಜು CCTV ಹಾಕಿದ್ದೀವಿ ಟಿ ನರಸೀಪುರದಲ್ಲಿ. ಇವತ್ತು ಹೆಂಗಿದೆಯೋ ಗೊತ್ತಿಲ್ಲ, ಅಲ್ಲಿನ ಸಬ್ ರಿಜಿಸ್ಟ್ರಾರ್ ಅವತ್ತಿಗೆ ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಬಂದಿರೋ ಸಬ್ ರಿಜಿಸ್ಟ್ರಾರ್ ಮೊದಲು CCTV ಎಲ್ಲ ಅವ್ಯವಸ್ಥೆ ಮಾಡ್ರಿ, ಬಂದಿರೋ ನೇರವಾಗಿ ನನ್ನ ಟೇಬಲ್ಗೆ ಬರ್ಲಿ, ಇಷ್ಟೇ ತಾನೇ ಸಬ್ ರಿಜಿಸ್ಟ್ರಾರ್ ಮಾಡೋದು. ಆಮೇಲೆ ಎಲ್ಲ ಮಾಡ್ತೀವಿ ಅಂದ್ರು ಶ್ರೀನಿವಾಸ ಪ್ರಸಾದ್ ಮಾಡ್ಲಿಲ್ಲ, ಸಿದ್ದರಾಮಯ್ಯ ಮಾಡ್ಲಿಲ್ಲ, ಎಲ್ಲ ಮೋಸ. ಅಸೆಂಬ್ಲಿನಲ್ಲಿ ಪ್ರಾಮಿಸ್ ಮಾಡಿದ್ರು ರಾಜ್ಯದ ಎಲ್ಲ. ಇವತ್ತು ಬೇಕಾದ್ರೆ ನೀವು ಸರ್ಚ್ ಮಾಡಿ, ಸಬ್ ರಿಜಿಸ್ಟ್ರಾರ್ CCTV Srinivas Prasad ಇಷ್ಟೇ ಹಾಕಿ, ಕಂದಾಯ ಸಚಿವ ಶ್ರೀನಿವಾಸ ಪ್ರಸಾದ್ ಗೂಗಲ್ ಅಲ್ಲಿ ಬರುತ್ತೆ. ಪ್ರಜಾವಾಣಿದೋ ವಿಜಯ ಕರ್ನಾಟಕದ ರಿಪೋರ್ಟ್ ಬರುತ್ತೆ ನಿಮ್ಗೆ ಗೂಗಲ್ ಅಲ್ಲಿ. ಆ ಕೊನೆಗೆ ಚೆಲುವರಾಜು ವಿಚಾರ ಹೇಳ್ಬೇಕು. ಕೊನೆಗೆ ನಮ್ಮ ಲೋಫರ್ ಲುಚ್ಚಾರು ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ಏನ್ ಮಾಡಿದ್ರು ಅಂದ್ರೆ, ಆ ಮನುಷ್ಯ ಕೆಲಸ ಕಳ್ಕೊಳ್ಳೋ ಹಾಗೆ ಮಾಡ್ಬಿಟ್ಟು ಅವ್ರು ಇವತ್ತು ವಜಾ ಆಗಿ ಅಲ್ಲೆಲ್ಲ ನನಗೆ ಗೊತ್ತಿರೋ ಹಾಗೆ ಸರ್ಕಾರಿ ಕೆಲಸ ಇಲ್ಲದೆ ಸಬ್ ರಿಜಿಸ್ಟ್ರಾರ್ ಆಗಿದ್ದಾಗ ಲಂಚ ತಗೊಂಡು ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿ ಗುರಿ ಬಂದಿತ್ತು ಅಂತ ಹೇಳ್ಬೇಡ, ಏನ್ ತಿನ್ನೋ ಕೆಲಸ ಬೇಡ ಅಂತೇಳಿ ಬಿಟ್ಟು ಸರ್ಕಾರ ಅವ್ರನ್ನ ಬೇರೆ ಬೇರೆ ತಪ್ಪುಗಳನ್ನ, ಏನೇನೋ ಸುಳ್ಳು ತಪ್ಪುಗಳನ್ನ ಹೊರಿಸಿ ಅವರನ್ನ ಡಿಸ್ಮಿಸ್ ಮಾಡ್ತು. ಇಂಥವ್ರು ಬೇಡ ನಮ್ಗೆ, ನಮ್ಮದು ಪರಮಭ್ರಷ್ಟ ಅಧಿಕಾರಿಗಳು, ಪರಮಭ್ರಷ್ಟ ರಾಜಕಾರಣಿಗಳು ಇರುವಂತ ಸರ್ಕಾರ, ಇಂಥ ಸಚ್ಚಾರಿತ್ರವಂತರು ಪ್ರಾಮಾಣಿಕರು ನಮಗ್ ಬೇಡ, ಬೇಡ ಬೇಕಾ ಅವ್ರಿಗೆ ಬೇಡ ಅಂತೇಳಿ ಕೆಲಸದಿಂದ ಡಿಸ್ಮಿಸ್ ಆಗೋ ಮಾಡಿ ಇವತ್ತೆಲ್ಲ ಶೃಂಗೇರಿಯಲ್ಲಿ ಮಠದಲ್ಲಿ ಏನೋ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಇವತ್ತಲ್ಲಿದ್ದಾರೆ. ನನಗೆ ಟಿ ನರಸೀಪುರ ಅಂದ ತಕ್ಷಣ ಅದು ಜ್ಞಾಪಕ ಬರುತ್ತೆ. ಎಲ್ಲ ತಿಳ್ಕೊಳ್ಬೇಕು ಇತಿಹಾಸ, ಇಲ್ಲಿ ಏನಾಗಿತ್ತು, ಹೇಗಿತ್ತು, ಯಾರಿದ್ದಾರೆ ಅಂತ. ನನಗೆ ಟಿ ನರಸೀಪುರ ಅಂದ ತಕ್ಷಣ ಇದರ ಒಂದು ಭಾಗವಾಗಿರುವಂತಹ ನಂಜನಗೂಡಿನ MLA ಜ್ಞಾಪಕ ಬರೋದಿಲ್ಲ, ಟಿ ನರಸೀಪುರದ MLA ಜ್ಞಾಪಕ ಬರೋದಿಲ್ಲ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ MP ಜ್ಞಾಪಕ ಬರೋದಿಲ್ಲ. ಅದೇನು ಗುಂಜಾಮ ಗುಂಜಾಮ ಚೆಲುವರಾಜು ಯಾರು ಸಬ್ ರಿಜಿಸ್ಟರ್ ಆಗಿದ್ದಂತಹ ಚೆಲುವರಾಜು.
ಪ್ರಾಮಾಣಿಕ ಚಲುವರಾಜು.
ನ್ಯಾಯ ನೀತಿ ಇದ್ರೆ ದೇಶದಲ್ಲಿ ಒಳ್ಳೆಯವರಿಗೆ ಬೆಲೆ ಇದ್ದಿದ್ರೆ ಮಳೆ ಬೆಳೆ ಆಗ್ತಾ ಇದೆಯಲ್ಲ ಟೈಮ್ ಸರಿಯಾಗಿ ಇದೆಯಾ? ಒಳ್ಳೆಯವರನ್ನ ಈ ಭ್ರಷ್ಟರು, ಅಧಿಕಾರಿಗಳು, ಪೊಲೀಸು, ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು ಎಲ್ಲೆಲ್ಲಿ ಕಡಿಬೇಕು ಅಲ್ಲಿ ಕಡಿತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇವತ್ತು ಚುನಾವಣೆ ಬಂದಿದೆ. ಏನ್ ಹೇಳೋದು, ನಾವೆಲ್ಲ ಸಾಕಷ್ಟು ಟಿ ನರಸೀಪುರದಲ್ಲಿ ಪ್ರಚಾರ ಮಾಡಿದ್ದೀವಿ. ಶ್ರೀನಿವಾಸ್ ಪ್ರಸಾದ್ ನಾಮಕಾವಸ್ಥೆ, ಅವ್ರದ್ದು ಒಂದು ಪಕ್ಷ ಆಗಿರ್ಬೇಕು. ಕಾಂಗ್ರೆಸ್, ಬಿಜೆಪಿ, ದಳ, ಇನ್ನೊಂದು ಜಾರ್ಜ್ ಫರ್ನಾಂಡಿಸ್ ಒಂದಿತ್ತು, ಜನತಾದಳ, ಇವು ಅದರಲ್ಲೂ ಇದ್ರು ಅವರು. ಪಾಪ ಇವಾಗ ಅದೇನೋ ಹೇಳ್ತಾರೆ, ವೃದ್ಧನಲ ಪತ್ನಿ ವ್ರತ ಅಂತ. ವಯಸ್ಸಾದ್ಮೇಲೆ ಹೆಂಡ್ತಿನೇ ಏನು ಗತಿ. ಅಲ್ಲಿ ತನಕ ಆಡಬಾರ್ದು ಆಟ ಆಡೇಲಿ ಕೊನೆಗೆ ಅಯ್ಯೋ ನಾನು ಹೆಂಡತಿ ಅಂತ ದೇವತೆ ಇಲ್ಲಪ್ಪ ಅಂತ ಮಾತಾಡ್ತಾರಲ್ಲ, ಆ ತರೀಕೆ ಇವತ್ತು ವಯಸ್ಸಾದ್ಮೇಲೆ ಎಲ್ಲರೂ ರಾಜಕೀಯ ನಿವೃತ್ತಿ ಆಗಲ್ಲ ಅಂದಾಗ ಇವ್ರು ಇದ್ದಾಗ ಏನ್ ಮಾಡಿದ್ರು? ಆಗ್ಲಿಡ್ದಾಗ ಕಂದಾಯ ಸಚಿವರಾಗಿದ್ದಾಗ ಅವರ ತಾಲೂಕಿಗೆ, ನಂಜನಗೂಡಿಗೆ ಒಂದು ಒಳ್ಳೆ ತಾಲೂಕು ಆಫೀಸ್ ಮಾಡಕ್ಕಾಗಿರ್ಲಿಲ್ಲ ಅವರು. ಇನ್ನು ಸಿದ್ದರಾಮಯ್ಯ ಭ್ರಷ್ಟರ ದೊರೆ ಸಿದ್ದರಾಮಯ್ಯ. ಈಗ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೂ ಏನ್ ಕಾಯಿಲೆ ಇತ್ತು? ವಂಶ ಪಾರಂಪರ್ಯ ಕಾಯಿಲೆ ಇದೆ. ಸಿದ್ದರಾಮಯ್ಯ, ದೇವೇಗೌಡರು ಅವ್ರಿಗೆ, ಇವ್ರಿಗೆ, ಯಡಿಯೂರಪ್ಪ ಇವ್ರಿಗೆಲ್ಲ ಕಾಯಿಲೆ ಅಂತ ಹೇಳ್ತಾರಲ್ಲ, ಶ್ರೀನಿವಾಸ್ ಪ್ರಸಾದ್ಗೆ ವಂಶ ಪಾರಂಪರ್ಯ ಕಾಯಿಲೆ ಇರ್ಲಿಲ್ವಾ? ಇವಾಗ ನನಗೆ ಮೈಗಾಲಾಗಲ್ಲ, ಕಾಂಗ್ರೆಸ್ ಅವ್ರು ಬಂದ್ರು, ಬಿಜೆಪಿ ಅವ್ರು ಬಂದ್ರು, ತುಂಬಾ ಸಂತೋಷ, ಸಿದ್ದರಾಮಯ್ಯ ನಮ್ಮ ಮನೆಗೆ ಬಂದಿದ್ರು, ಯಡಿಯೂರಪ್ಪ ನಮ್ಮ ಮನೆಗೆ ಬಂದಿದ್ರು, ನಾನು ರಾಜಕೀಯ ನಿವೃತ್ತಿ ಪಡ್ಕೊಂಡ್ಬಿಟ್ಟಿದ್ದೀನಿ. ಅದೇ ಅವ್ರ ಹಳ್ಳಿ ಟಿಕೆಟ್ ಕೊಟ್ಟಿದ್ದಿದ್ರೆ ಟಕ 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 ಅಂತ ಕ್ಷೇತ್ರ ಎಲ್ಲ ಓಡಾಡ್ತಿದ್ರು. ಅವೇನ ಅವಾಗ ಯಾವ ಕಾಯಿಲೆಗಳು ಇರ್ತಾ ಇರ್ಲಿಲ್ಲ. ನೋಡಿ, ನಮ್ ದೇವೇಗೌಡರಿಗೆ ಯಾರಾದ್ರೂ ಕಾಯಿಲೆ ಇದೆ ಅಂತಾರ? ಏನ್ ಮೈಸೂರಲ್ಲಿ ನಿಮ್ಮೂರಲ್ಲೇ ಅಲ್ವೇನಪ್ಪ? ಮೊನ್ನೆ ಏನ್ ಮೋದಿ ಪಕ್ಕದಲ್ಲಿ ಕೂತ್ಕೊಂಡು ಆಶೀರ್ವಚನ ಕೊಟ್ರಂತೆ, ಭಾರತೀಯ ಜನತಾ ಪಕ್ಷವನ್ನು ಸರ್ವನಾಶ ಮಾಡಬೇಕು ಅಂದ್ರಂತೆ. ಪಕ್ಕದಲ್ಲಿ ಮೋದಿ ಕೂರಿಸ್ಕೊಂಡು ಅಲ್ವೇನಣ್ಣ? ಆಯ್ತಾ ಪಾಡಿ ಬಂದದ್ದು ಅವ್ರು ಗೊತ್ತಾಗಿಲ್ಲ. ಕಾಂಗ್ರೆಸ್ ಅನ್ನೋದು ಬಂದ್ಬಿಟ್ರೆ ನಮಗೂ ಆಗುತ್ತೆ ಅದು. ಅದೆಲ್ಲ ವಿಚಾರ. Thank you sir, thank you.
ಈಗಾಗಲೇ 18ನೇ ಸಾರ್ವತ್ರಿಕ ಚುನಾವಣೆಯನ್ನು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಬಂದ ನಂತರ ಆಗ್ತಾ ಇದೆ. ತಾವು ಸಾಕಷ್ಟು ಅನುಭವಿಗಳು. ಈ ಭ್ರಷ್ಟತೆ ಅಥವಾ ಭ್ರಷ್ಟಾಚಾರ ಪಾಸ್ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಸಾಕಷ್ಟು ಹೋರಾಟ ಮಾಡ್ತಕ್ಕಂಥ ಏಕೈಕ ಪಕ್ಷ ಅಂತ ಅದು KRS ಪಕ್ಷ. ಅದು ತಮ್ಮ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತಿಗೂ ಜೀವಂತಿಕೆ ಇದೆಯಾ?
ಒಂದು 40-50 ವರ್ಷದಿಂದ ಈ ಮಟ್ಟಕ್ಕೆ ಭ್ರಷ್ಟಾಚಾರ ಇರಲಿಲ್ಲ. ನಾನು ನಿನ್ನೆ ತಾನೇ ಒಂದು ಬರೆದೆ, 1950ರಿಂದ 75ರ ಮಧ್ಯದಲ್ಲಿ ಹುಟ್ಟಿ 80ರ ತದನಂತರದಲ್ಲಿ ಅಧಿಕಾರವನ್ನು ಪಡೆದಂತಹ ಜನರ ಅನೈತಿಕ ಬದುಕು, ತಿಳುವು, ಅದು ಇವರಿರಲಿ, ಪತ್ರಕರ್ತರಿಂದ ಹಿಡ್ಕೊಂಡು ಶಿಕ್ಷಕರಿಂದ ಹಿಡ್ಕೊಂಡು ರಾಜಕಾರಣಿಗಳಿಂದ ಹಿಡ್ಕೊಂಡು ನಮ್ಮ ನ್ಯಾಯಾಂಗದಲ್ಲೂ ಸಹ ಒಂದು ರೀತಿಯ ಅನೈತಿಕತೆ, ಭೋಗಲಾಲಸೆ, ಸ್ವಾರ್ಥ ಇವೆಲ್ಲ ತುಂಬಿಕೊಂಡಂಥ ಕಾರಣಕ್ಕಾಗಿ ಇವತ್ತು ನಾವು ಹಿಮ್ಮುಖವಾಗಿ ಚಲಿಸ್ಬಿಟ್ಟಿದ್ದೀವಿ. ಇದೇ ರಾಜ್ಯದಲ್ಲಿ 1952ರಲ್ಲಿ ಅನ್ಸುತ್ತೆ, 52ರಲ್ಲ 56ರಲ್ಲ ಶಾಂತವೇರಿ ಗೋಪಾಲ್ ಗೌಡ್ರಂತಹ ಒಬ್ಬ ಬಡ ಸ್ವಾತಂತ್ರ್ಯ ಹೋರಾಟಗಾರ ಚುನಾವಣೆಗೆ ನಿಂತಾಗ ಸಾಗರ ತೀರ್ಥಹಳ್ಳಿಯ ಜನ, ರೈತರೇನೆ ಗ್ರಾಮಸ್ಥರೇನೆ ಅವರಿಗೆ ಹಣ ಕೊಟ್ಟು ಚುನಾವಣೆಗೆ ನಿಲ್ಲಿಸಿದ್ರು. ನಿನ್ನೆ ನಾವು ದಾರಿಗೆ ಬರ್ತಾ, ಟಿ ನರಸೀಪುರ ದಾರಿಗೆ ಬರ್ತಾ ಇಲ್ಲೇ ಪಕ್ಕದಲ್ಲಿ KM ದೊಡ್ಡ ಭಾರತೀ ನಗರದಲ್ಲಿ ಇದ್ವಿ. ಎಲ್ಲಿ ಮಾದೇಗೌಡರ ಹೆಸರಿರುವಂಥ ಆಸ್ಪತ್ರೆ ಎದುರುಗಡೆ. 4 ವರ್ಷದಿಂದ, 3-4 ವರ್ಷದಿಂದ ಮಾದೇಗೌಡರು ತೀರೋಗೋದಕ್ಕೆ ಮೊದಲು ಅವ್ರನ್ನೊಂದ್ಸಲ ಭೇಟಿಯಾದಾಗ ಮಂಡ್ಯದ ಅವ್ರ ಮನೇಲಿ ಹೇಳಿದ್ರು, ನಾನು ಯಾವಾಗಲೂ 55 ದಶಕ 60ನೇ ದಶಕದಲ್ಲಿ ಇರಬೇಕು, ಮೊದಲ ಸಲ ಚುನಾವಣೆಗೆ ನಿಂತಾಗ ಜನ ಎಲ್ಲ ಸೇರಿಸಿ ಒಂದು 15,000 ರೂಪಾಯಿ ದುಡ್ಡು ರೈಸ್ ಮಾಡಿದ್ರು. 15,000ದಲ್ಲಿ ನಾವು ಒಂದು 8-10 ಸಾವಿರ 12,000 ಖರ್ಚು ಮಾಡಿದ್ವಿ. ಇನ್ನೂ ಒಂದು 3-4 ಸಾವಿರ ಬಹುಶಃ ನನ್ನ ಫೇಸ್ಬುಕ್ಕಲ್ಲಿ ರೆಕಾರ್ಡ್ ಆಗಿರುತ್ತೆ ಅದು, ಅಂದರೆ ನಾನು ಬರೆದಿರ್ತೀನಿ. ಇನ್ನೂ 3-4 ಸಾವಿರ ಉಳಿತು. ಚುನಾವಣೆಯಲ್ಲಿ ಗೆದ್ದೆ. ಚುನಾವಣೆಯಲ್ಲಿ ಗೆದ್ದ ಮೇಲೆ ಆ ದುಡ್ಡು ಉಳಿದಿತ್ತಲ್ಲ, ದುಡ್ಡು ಜನರೇ ಕೊಟ್ಟಿರುವಂಥ ದುಡ್ಡು, ಅದನ್ನು ಏನು ಮಾಡಬೇಕು, ವಾಪಸ್ ಮಾಡ್ಬೋಣ ಅಂದಾಗ ಜನ ಹೇಳಿದ್ರು, ಗೌಡ್ರೆ ನಿಮಗೆ ಮಂಡ್ಯದಲ್ಲಿ ಮನೆ ಇಲ್ಲ, ಅಲ್ಲಿಂದ ಬರಬೇಕು, ಮಂಡ್ಯದಲ್ಲಿ ಒಂದು ಸೈಟ್ ತಗೊಂಡು ಮನೆ ಮಾಡ್ಕೊಳ್ಳಿ ಅಂದರು. ನೋಡಪ್ಪ, ಈ ಸೈಟು ಮಾಡ್ಕೊಂಡಿದ್ದು, ಈ ಮನೆ ಕಟ್ಕೊಂಡಿದ್ದು ಆ ಉಳಿದ ದುಡ್ಡಲ್ಲಿ ಅಂತ ಹೇಳಿದ್ರು. ಹೀಗೆ ಒಂದು ಕಾಲದಲ್ಲಿ ನ್ಯಾಯ ನೀತಿ ಇತ್ತು. ಆದರೆ ಇವತ್ತು ಅವರ ಮಕ್ಕಳು ಮೊಮ್ಮಕ್ಕಳು, ಒಂದು ಕಾಲದಲ್ಲಿ ಯಾವ ನ್ಯಾಯ ನೀತಿ ಇಟ್ಕೊಂಡಿದ್ದ ವ್ಯಕ್ತಿಗಳ ಮಕ್ಕಳು ಮೊಮ್ಮಕ್ಕಳೇ ಇವತ್ತು ಹಣಕ್ಕೆ, ಹೆಂಡಕ್ಕೆ, ಬಿರಿಯಾನಿಗೆ, ಜಾತಿಗೆ, ಭ್ರಷ್ಟರಿಗೆ ಓಟ್ ಹಾಕ್ತಾ ಇದ್ದಾರೆ. ಇದು ಅಲೆ ಹೋಗುತ್ತೆ ಮುಂದಕ್ಕೆ. ಈಗ KRS ಪಕ್ಷನೇ ಇಲ್ಲದೆ ಇದ್ದಿದ್ರೆ ಪ್ರಶ್ನೆ ಮಾಡೋರು ಇರ್ತಾ ಇರ್ಲಿಲ್ವಲ್ಲ. ಈಗ KRS ಪಕ್ಷ ಬಂದಿದೆ.
ಲೋಕಸಭಾ ಸದಸ್ಯರುಗಳಲ್ಲಿ ಅಭ್ಯರ್ಥಿಗಳೆಲ್ಲ ಯೋಗ್ಯರಿದ್ದಾರೆ ಅಂತ ಅನ್ಸುತ್ತಾ ಸರ್?
ಯಾವ ಪಕ್ಷದಿಂದ?
ಎಲ್ಲ ಒಟ್ಟಾರೆ ಹೇಳ್ತಾರೆ ನಮ್ಮ
ಯೋಗ್ಯರಿದ್ದಾರೆ, ಯೋಗ್ಯರಿದ್ದಾರೆ. ನಮ್ಮ ಪಕ್ಷವೂ ಸೇರಿದಂತೆ ಕೆಲವೊಂದು ಪಕ್ಷೇತರರು ಯೋಗ್ಯರಿದ್ದಾರೆ. ಈ JCB ಅಂತ ಏನು ಹೇಳ್ತೀವಿ ನಾವು, JDS Congress BJP ನಾವು ಒಬ್ಬನೂ ಯೋಗ್ಯ ಇಲ್ಲ. ವಂಶ ಪಾರಂಪರ್ಯದ ಪ್ರತಿರೂಪಗಳು, ಪ್ರಾತಿನಿಧ್ಯಗಳು ಇವತ್ತಿರುವಂತಹದ್ದು ನವಮಾದರಿಯ ಅರಸೊತ್ತಿಗೆ. ಅರಸರೇ ಅಂತ ಮಾಜಿ ಅರಸೊತ್ತಿಗೆ ಹೋದ ಮೇಲೂ ಹೊಸದಾಗಿ ನಾನು ಮಹಾರಾಜ ಅಂತ ಹೇಳ್ಕೊಳ್ಳೋನು ಚುನಾವಣೆಗೆ ನಿಲ್ತಾ ಇದ್ದಾನೆ. ಇನ್ನು ಆತನ ಯೋಗ್ಯತೆ ಏನು, ಜನಪರ ಕಾಳಜಿ ಏನು, ಅರ್ಹತೆಗಳೇನು, ಏನೂ ಇಲ್ಲ. ಯಾವುದೋ ಒಂದು ಕುಟುಂಬದಲ್ಲಿ ಹುಟ್ಟಿದ್ದು ಬೆಳೆದಿದ್ದಷ್ಟೇ. ಇವತ್ತಿನ ಪ್ರಜಾಪ್ರಭುತ್ವಕ್ಕೆ ಅರ್ಹವಾದಂಥ ಯಾವ ಜನಪರ ಕೆಲಸವನ್ನ ಈ ವ್ಯಕ್ತಿಗಳು ಮಾಡಿದ್ದಾರೆ? ನಿಖಿಲ್ ಕುಮಾರಸ್ವಾಮಿ ಆಗಲಿ, ಪ್ರಜ್ವಲ್ ರೇವಣ್ಣ ಆಗಲಿ, ಇವತ್ತು ಮೈಸೂರಿನ ಚುನಾವಣೆಗೆ ನಿಂತಿರುವಂಥವ್ರಾಗಲಿ, ಯಾವ ಅರ್ಹತೆಗಳಿದೆ ಇವರಿಗೆಲ್ಲ? ಕುಟುಂಬದ ಅರ್ಹತೆಗಳು, ವಂಶದ ಅರ್ಹತೆಗಳು. ಪ್ರಜಾಪ್ರಭುತ್ವ, ಸಂವಿಧಾನ, ರಾಜಕಾರಣ, ಸಾಮಾಜಿಕ ನ್ಯಾಯ, ಪರಿಸರ, ಭವಿಷ್ಯ ಇವ್ಯಾವುದರ ಅವಗಾಹನೆ ಇಲ್ದಿರುವಂಥವ್ರು ಇವತ್ತು JCB ಪಕ್ಷದಿಂದ ನಿಂತಿದ್ದಾರೆ. ಎರಡೇ ಅವ್ರಿಗಿರುವಂಥ ಅರ್ಹತೆ, ಒಂದು ಸೂಟ್ ಕೇಸು. ಈಗ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅನ್ನುವಂಥವ್ರು ಕಾಂಗ್ರೆಸ್ ಅಭ್ಯರ್ಥಿ, ಏನು ಅವರ ಅರ್ಹತೆ?
400-500 ಕೋಟಿಗಿದ್ದಾರೆ, ಈ ಎಲೆಕ್ಷನ್ ಅಲ್ಲಿ ಒಂದು 50-100 ಕೋಟಿ ಖರ್ಚು ಮಾಡ್ತಾರೆ ಅನ್ನೋದೇ ಅರ್ಹತೆ. ಹಾಗಾಗಿ ಒಂದು ಹಣ, ಇನ್ನೊಂದು ವಂಶ. ಯಾರೋ ಒಬ್ಬ ರಾಜಕಾರಣಿ ಕಾಂಗ್ರೆಸ್ನಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ 14 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನಲ್ಲಿ ಯಾರು ಅಂದ್ರೆ ಯಾವುದೋ ಒಬ್ಬ ಹಾಲಿ MLA, MP, ಮಿನಿಸ್ಟರ್ನ ಮಗ, ಮಗಳು, ಅಳಿಯ, ಬೀಗ, ಸೊಸೆ ಇಟ್ಕೊಂಡವನು, ಇಟ್ಕೊಂಡವಳು.
ಪ್ರಜಾಪ್ರಭುತ್ವದ ಕಗ್ಗೋಲೆ ಯಾರಿಂದ ಆಗ್ತಾ ಇದೆ ಸರ್? ಇದು ಸಾಮಾನ್ಯವಾಗಿ ನಾಗರಿಕರಿಂದ ಆಗ್ತಾ ಇದೆಯಾ ಅಥವಾ ಚುನಾಯಿತ ಪ್ರತಿನಿಧಿಗಳಿಂದ ಆಗ್ತಾ ಇದೆಯಾ, ಅಧಿಕಾರಿ ವರ್ಗದಿಂದ ಯಾರಿಂದ ಆಗ್ತಾ ಇದೆ?
ಇದು ನಾವು ತುಂಬಾ ಸಂಕೀರ್ಣ ಸಂದರ್ಭದಲ್ಲಿದ್ದೀವಿ, ಬಹಳ ಸರಳವಾಗಿ ಉತ್ತರ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ in democracy people get the leaders they deserve ಅಂತ ಒಂದು ಮಾತಿದೆ. ಪ್ರಜಾಪ್ರಭುತ್ವದಲ್ಲಿ ಜನರ ಮತದಾರರ ಯೋಗ್ಯತೆಗೆ ತಕ್ಕಂತಹ ನಾಯಕರು ಹುಟ್ಟು ಬರ್ತಾರೆ, ನಾಯಕರು ಬರ್ತಾರೆ, ಮೂಡು ಬರ್ತಾರೆ ಅಂತ. ಹಾಗೆ ನೋಡಿದಾಗ ಇವತ್ತು ಇಂಥ ಅಯೋಗ್ಯ ಜನಪ್ರತಿನಿಧಿಗಳಿರೋದಕ್ಕೆ ಕಾರಣ ಯಾರು? ಮತದಾರರೇ. ಆದರೆ ಮತದಾರರು ಯಾರೂನು ಇವನೇನೋ ಕೆಟ್ಟದ್ ಮಾಡ್ತಾನಂತ ಯಾರಿಗೂ ಓಟ್ ಹಾಕಿಲ್ಲ. ನರೇಂದ್ರ ಮೋದಿ ಅವರು, ಇಂದಿರಾ ಗಾಂಧಿ ಅವರು, ನರೇಂದ್ರ ಮೋದಿ ಅವ್ರಿಗಿಂತ ಹಿಂದೆ ಹೋಗೋಣ, ಗರೀಬಿ ಹಠಾವೋ ಅಂದಾಗ ಜನ ಏನು ತಂಡೋಪತಂಡವಾಗಿ ಹೋಗಿ ಇಂದಿರಾ ಗಾಂಧಿ ಅವ್ರನ್ನ ಬೆಂಬಲಿಸಿದ್ರು. ನಿರ್ಮೂಲನೆ ಮಾಡ್ತೀನಿ ಸ್ಲೋಗನ್. ಬಡತನ ನಿರ್ಮೂಲನೆ ಆಯ್ತು, ಒಂದಷ್ಟು ಬಡವರು ನಿರ್ಮೂಲನವಾದ್ರು. ಗರೀಬಿ ಹಠಾವ. ಯಾಕೆಂದ್ರೆ ಅದಾದ ನಂತರ 74ರಲ್ಲಿ ಅವ್ರ ಮಗ ಎಲ್ಲಂದ್ರೆ ಅಲ್ಲಿ ಎಲ್ರಿಗೂ ಕಟ್ ಮಾಡಾಕ್ಬಿಟ್ಟ, ನಸ್ಬಂದಿ ಮಾಡಾಕ್ಬಿಟ್ಟ ಸಂಜಯ್ ಗಾಂಧಿ, ಗೊತ್ತಲ್ವಾ ನಿಮಗೆ? ಹಾಗಾಗಿ ಜನ ಉತ್ತರ ಭಾರತದಲ್ಲಂತೂ ಸಿಕ್ಕಾಪಟ್ಟೆ ತಿರುಗಿ ಬಿದ್ದು ಇಂದಿರಾ ಗಾಂಧಿನ ಮನೆಗೂ ಕಳ್ಸಿದ್ರು, ಇಂದಿರಾ ಗಾಂಧಿ ಜೈಲು ನೋಡ್ಬೇಕಾಯ್ತು. ಅದೇ ರೀತಿಯಲ್ಲಿ ಜನ ನಂಬಿದ್ರು ಅವತ್ತು ಇಂದಿರಾ ಗಾಂಧಿ ಅವ್ರನ್ನ. ಈಗ 10 ವರ್ಷದಿಂದ ನಾ ಕಾವುಂಗ ನಾ ಕಾನೇ ದುಂಗ ಅಂತ ಯಾರೋ ಒಬ್ಬ ವ್ಯಕ್ತಿ ಹೇಳಿದಾಗ ಆ ವ್ಯಕ್ತಿಯನ್ನ ಜನ ನಂಬಿದ್ರು, ಅವರನ್ನ ಈ ದೇಶದ ಪ್ರಧಾನಿಯನ್ನಾಗಿ ಮಾಡಿದ್ರು. ನರೇಂದ್ರ ಮೋದಿ ಭ್ರಷ್ಟಾಚಾರದ ವಿರುದ್ಧ ಇದ್ದಾರೆ ಅಂದ್ರು. ಬಿಜೆಪಿ, ಕರ್ನಾಟಕದ ಬಿಜೆಪಿ ಅನ್ನೋ ನರೇಂದ್ರ ಮೋದಿ ಅವರ ಬಿಜೆಪಿ ಅಲ್ವಾ? ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಂತ ಪುಣ್ಯಾತ್ಮ ಭ್ರಷ್ಟಾಚಾರದ ಕೇಸಲ್ಲಿ. ಇವರೆಲ್ಲ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಜನಾರ್ದನ್ ರೆಡ್ಡಿ ಇವತ್ತಿಗೂ ತನ್ನ ಹುಟ್ಟೂರಾದ ಬಳ್ಳಾರಿಗೆ ಹೋಗೋದಿಕ್ಕೆ ಪರ್ಮಿಷನ್ ಇಲ್ಲದಿರುವಂತ ಜನಾರ್ದನ್ ರೆಡ್ಡಿನ ಮೊನ್ನೆ ಗೆಲ್ಲಬೇಕು ಅನ್ನೋ ಕಾರಣದಿಂದಾಗಿ ನರೇಂದ್ರ ಮೋದಿ ಅವರು ಅವ್ರ ಪಕ್ಷ ಅಪ್ಕೊಳ್ತಾರೆ ಅಂದ್ರೆ, ನರೇಂದ್ರ ಮೋದಿ ಅವರನ್ನ ಜನ ಇವ್ರು ಈ ತರ ಭ್ರಷ್ಟಾಚಾರ ಮಾಡ್ತಾರೆ, ಭ್ರಷ್ಟರನ್ನ ಸಹಿಸ್ಕೊಳ್ತಾರೆ ಅಂತ ಓಟ್ ಹಾಕಿದ್ರಾ? ಇಲ್ವಲ್ಲ ಸರ್? ಹಾಗಾಗಿ
ನ್ಯಾಯಾಂಗ ವ್ಯವಸ್ಥೆ ಏನಾದ್ರು ಭಾರತ ದೇಶ ಚೆನ್ನಾಗಿದೆ ಅಂತ ಅನ್ಸುತ್ತಾ ಸರ್?
ಇದೇ ಮತ್ತು ಇಲ್ಲ. ನಾವು ನನ್ನ ಮೇಲೇನು ಒಂದಷ್ಟು ಹಲವಾರು ಕೇಸ್ಗಳಿದೆ, ನಾವು ನೋಡ್ತಾ ಇದ್ದೀವಿ. <laughs> ನಾನು ಇವತ್ತು ಒಂದು ಸಣ್ಣ ಯಾವುದೋ ಒಂದು ಕೇಸ್ ಇದೆ, ಕಳ್ಳ ಯಾವನೋ ಒಬ್ಬ ರಾಜಕಾರಣಿ, ಇವತ್ತಿನ ಮಿನಿಸ್ಟ್ರು, ಅವನ ಮಗಳ ವಿರುದ್ಧವಾಗಿ ನಾವು ಚುನಾವಣೆ ನಿಂತಿದ್ದಾಗ ನಾವು ಸ್ವಲ್ಪ ಅಲ್ಲಿ ಜೋರಾಗಿ ರಾಜಕೀಯ ಇದು ಪ್ರಚಾರ ಮಾಡ್ತಿದ್ದಾಗ ಬೇಕು ಅಂತಲೇ ಒಂದು ಸುಳ್ಳು ಕೇಸ್ ಹಾಕ್ಸ್ಬಿಟ್ಟ ಒಬ್ಬ ಅಧಿಕಾರಿಯಿಂದ. ಆ ಕೇಸಲ್ಲಿ ಅಕಸ್ಮಾತ್ ನಾನು ತಪ್ಪಿತಸ್ಥ ಅಂತ ಸಾಬೀತಾದ್ರೂ ಆ ಕೇಸ್ಗಿರೋದು 500 ರೂಪಾಯಿ ದಂಡ, ಒಂದು 15 ದಿವಸ 20 ದಿವಸ ಶಿಕ್ಷೆ. ಆದ್ರೆ ನಾನೊಂದು 50 ಸಲ ಹೋಗಿ ಬಂದಿದ್ದೀನಿ ಕೋರ್ಟ್ಗೆ ಈಗಾಗಲೇ, ಅದಕ್ಕೆ ಹೋಗಿ ಬರ್ತಾನೆ ಇದ್ದೀನಿ. ಹಾಗಾಗಿ ಕೆಲವೊಂದು ಹಂತಗಳಲ್ಲಿ ನಿಧಾನ ನ್ಯಾಯ ಪದ್ಧತಿ, delayed justice is denied justice ನಮ್ಮಲ್ಲಿಲ್ಲ.
ಇದು ಬದಲಾವಣೆ ಆಗಲ್ವಾ ಸರ್?
ಆದರೆ ಕೆಲವೊಂದು ಕಡೆಗಳಲ್ಲಿ ವಿಶೇಷವಾಗಿ ಇವತ್ತಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಬೇಕು, ಬದಲಾವಣೆ ಆಗುತ್ತೆ. ಬದಲಾವಣೆ ಯಾವ್ದಾಗಲ್ಲ, ಶಾಶ್ವತವಾಗಿರುವಂಥದ್ದು ಪ್ರಪಂಚದಲ್ಲಿ ಅಂದ್ರೆ ಬದಲಾವಣೆನೆ. ಇದಕ್ಕೂ the only thing that is constant is change. ಸಾರ್ವತ್ರಿಕವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಇವತ್ತಿಗೆ ಆಗಿದೆ, ಇವತ್ತಿಗೆ ಹೇಗಿದೆ, ಕೆಟ್ಟದಾಗಿದೆ. ಜನ ತಿರುಗಿ ಬಿದ್ದಾಗ ಕ್ರಾಂತಿ ಹೇಗಾಗುತ್ತೆ? ಒಂದು ರಕ್ತರಹಿತ ಕ್ರಾಂತಿ ಆಗ್ಬೋದು. ಈಗ ನಮ್ಮ ಪ್ರಜಾಪ್ರಭುತ್ವದಲ್ಲ ಚುನಾವಣೆ ಚುನಾವಣೆಗೆ ಭ್ರಷ್ಟರನ್ನ ತೆಗೆಯೋದಿರ್ಬೋದು, ಇಲ್ಲ ರಕ್ತಪಾತದ ಕ್ರಾಂತಿ ಆಗ್ಬೋದು, ಏನೋ ಒಂದಾಗುತ್ತೆ. ಜನ
ಅದು KRS ಪಕ್ಷದ ಮುಖಾಂತರ ಆದ್ರೂ
ನಮ್ಮದು ನಾವು ಯಾವುದೇ ಕಾರಣಕ್ಕೂ ಹಿಂಸೆಯಲ್ಲಿ ನಂಬಿಕೆ ಇಟ್ಟಿಲ್ಲ. ನಾವು ನಂಬಿಕೆ ಇಟ್ಟಿರುವಂತಹದ್ದು ಮಹಾತ್ಮ ಗಾಂಧೀಜಿ, ಅಹಿಂಸೆ, ಪ್ರಜಾಪ್ರಭುತ್ವ, ಸಂವಿಧಾನ, ಅಂಬೇಡ್ಕರ್ ಇಂತಹ ವಿಚಾರಗಳಲ್ಲಿ. ಹಾಗಾಗಿ ನಾವು ಶಾಂತಿಯುತವಾಗಿಯೇ ಅಹಿಂಸಾತ್ಮಕವಾಗಿಯೇ ನಮ್ಮ ಹೋರಾಟಗಳನ್ನ ರೂಪಿಸ್ತಾ ಇದ್ದೀವಿ. ಜನಸಾಮಾನ್ಯರನ್ನ ಜೊತೆಗಿಟ್ಕೊಂಡು ಮಾಡ್ತಾ ಇದ್ದೀವಿ. ನಮ್ಮಿಂದ ಈಗಾಗಲೇ ಒಂದಷ್ಟು ಬದಲಾವಣೆ ಆಗಿದೆ. ಈಗ KRS ಪಕ್ಷ ಟಿ ಶರ್ಟ್ ಹಾಕೊಂಡು ಹೋದ್ರೆ ರಾಜ್ಯದ ಯಾವುದೇ ಮೂಲೆಯ ಸರ್ಕಾರಿ ನೌಕರ ಟೇಬಲಲ್ಲಿ ಕೂತ್ಕೊಂಡಿರೋ ಮೇಲೆ ನೋಡಿ ಸ್ವಲ್ಪ ಬೆವರ್ತಾನೆ. ನನ್ನ ಮೇಲೆ ಯಾರಾದ್ರು ದೂರು ಕೊಟ್ಟಿದ್ದಾರೆ, ಇವ್ರು ಯಾಕೆ ಬಂದಿದ್ದಾರೆ, ಇವ್ರಿಗೇನಾದ್ರು ತಕ್ಷಣ ಕೆಲಸ ಮಾಡಿ ಕಳ್ಸೋಣ ಅಂತ. ಇದೊಂದು ಕ್ರಾಂತಿ, ಸದ್ದಿಲ್ಲದ ಕ್ರಾಂತಿ. ಇದನ್ನು ಇನ್ನು ಮಾಧ್ಯಮಗಳು ಸ್ವಲ್ಪ ಮಾತನಾಡಬೇಕು. ಜನ ಈಗಾಗಲೇ ಮಾತನಾಡ್ತಾ ಇದ್ದಾರೆ. ಈಗೆಲ್ಲ ಈ ವಾಹನ ನೋಡಿ, ನಾನು ನಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದೇನೂ ಹಾಕಿಲ್ಲ. ನನ್ನ ಮನೆಯವರು ಒಂದು 50,000 ಕೊಟ್ಟಿದ್ರು ದೇಣಿಗೆ. ಅದೇ ರೀತಿ ಲಕ್ಷಾಂತರ ರೂಪಾಯಿ ನಾವು ಸೇರಿ ಸೇರಿಸಿ 8.5 ಲಕ್ಷ ರೂಪಾಯಿ ಗಾಡಿ ತಗೊಂಡ್ವಿ. ಹೀಗೆ ಜನಸಾಮಾನ್ಯರ ದೇಣಿಗೆನಲ್ಲಿ ನಾವು ನಡೆಸ್ತಾ ಇದ್ದೀವಿ. ನಮ್ಮೆಲ್ಲ ಇವತ್ತು ಮಹೇಶು ಸೇರಿದಂತೆ ಎಲ್ಲರೂ ಅವರವರ ಸಾಲ ಮಾಡಬಾರ್ದು, ಆಸ್ತಿ ಮಾರಬಾರ್ದು. ನಮ್ಮ ಪಕ್ಷದ ಅವ್ರಿಗೆ ಅಭ್ಯರ್ಥಿ ಸಂದರ್ಶನಕ್ಕೆ ಬರಬೇಕು ಹೇಳಿದ್ದೀವಿ. ಸಾಲ ಮಾಡಬಾರ್ದು, ಆಸ್ತಿ ಮಾರಬಾರ್ದು, ಹಣ ಹಂಚಬಾರ್ದು, ಎಂಡ ಕುಡಿಸ್ಬಾರ್ದು. ಇಷ್ಟನ್ನಲ್ಲೇ ಒಂದೇ ಓಟ್ ಬರಲಿ, it doesn't matter, but we should be true to our principles. Kandalli Mahesh ಒಬ್ಬ ವಿದ್ಯಾವಂತ ಯುವಕ, MA journalism ಎಲ್ಲ ಮಾಡಿಕೊಂಡು ಸ್ವಲ್ಪ ಹಳೆ ಕಾಲದ ಯುವಕ, ಆಧುನಿಕ ಯುವಕ ಅಲ್ಲ. ಯಾಕೋ 6 ವರ್ಷದ ಚಟ್ನಿನೂ ಹಾಕಿಲ್ವಂತೆ. ಹೀಗೆ ಏನೇನು ಅವರ ಭಾವನೆಗಳು, ನಂಬಿಕೆಗಳು. ಆದ್ರೆ ಸ್ವಚ್ಛ, ಪ್ರಾಮಾಣಿಕ ಜನಪರ.